ಟೀಸರ್ ನೋಡಿದಾಗ ಹೊಡೆಯೋದು ಬಡಿಯೋದು ಆ ಒಂದು ಗತ್ತು ಅದಷ್ಟೇ ನೋಡಿದ್ವಿ. ಆದ್ರೆ ಈ ಸಾಂಗ್ ನೋಡಿದ ಮೇಲೆ ಹಿಂದಿನ ಪರಂಪರೆ ಹೇಗೆಲ್ಲ ಕಷ್ಟಗಳಲ್ಲಿ ಸಿಲುಕೊಂಡಿತ್ತು, ಆ ಕಷ್ಟಗಳಿಂದ ಹೇಗೆ ಹೊರಗಡೆ ತರಬೇಕಾದ್ರೆ ಒಂದು ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ ಸಾಧನೆ, ಅವರ ಒಂದು ಧ್ವನಿ, ಅವರ ಒಂದು ಆ ಗ್ರಂಥ ರಚನೆ ಅದನ್ನು ಮೆಚ್ಚುವಂತಹದ್ದು ಅಂತ ಹೇಳಬೇಕಾಗುತ್ತೆ. ಹಾಗಾಗಿ ಈ ಸಾಲುಗಳನ್ನು ಬರೆದು ಪ್ರತಿಯೊಬ್ಬರ ಮನ ಮನಸ್ಸನ್ನು ಮುಟ್ಟುವಂತ ರೀತಿ ಮಾಡಿ, ಕಷ್ಟ ಅಂದ್ರೆ ಏನು, ಹೇಗೆಲ್ಲ ಈ ಒಂದು ಆ ಬುಡಕಟ್ಟು ಜನಾಂಗದಲ್ಲಿ ಏನ್ ಕಷ್ಟಗಳಿತ್ತು ಎಂಬತಕ್ಕಂಥದ್ದನ್ನು ಬಹಳ ಅರ್ಥಗರ್ಭಿತವಾಗಿ ಎಳೆ ಎಳೆಯಾಗಿ ಬಿಡಿಸಿಟ್ಟು ಒಳ್ಳೆ ಧ್ವನಿಯಲ್ಲಿ ಅದನ್ನ ಆಲಿಸಿ ಚಿತ್ರಕ್ಕೆ ಮೆರುಗನ್ನು ತಂದಿರತಕ್ಕಂತಹ ಚಿತ್ರ ರಚನೆ ಅಂದ್ರೆ ಈ ಒಂದು ಆ ಸಾಲುಗಳನ್ನ ಬರೆದಿರ್ತಕ್ಕಂಥವ್ರಿಗೂ, ಹಾಡಿರ್ತಕ್ಕಂಥವ್ರಿಗೂ ಮತ್ತು ಈ ಸಂಗೀತವನ್ನ ನಿರ್ದೇಶನ ಮಾಡಿರ್ತಕ್ಕಂಥವ್ರಿಗೂ ನಾವು ಆಭಾರಿಯಾಗಿದ್ದೇನೆ. ಒಳ್ಳೇದಾಗ್ಲಿ. ಹಾಗೆ ಮೂರ್ತಿಯವರು ಇಂತಹ ಒಂದು ಒಳ್ಳೆ ಸಾಧನೆ ಮಾಡಿರೋದಕ್ಕಾಗಿ ನಮಗಂತೂ ಬಹಳ ಸಂತೋಷ. ಈ ನಾವು ಕಾತುರತೆ ನಿಮಗೆಲ್ಲ ಹೇಗಿದೆಯೋ ಈ ಪೂರ್ಣ ಚಿತ್ರವನ್ನು ನೋಡಬೇಕು ಎಂಬತಕ್ಕಂಥ ಕಾತುರತೆ ನನಗೂ ಇದೆ. ಒಳ್ಳೇದಾಗ್ಲಿ, ಶುಭವಾಗಲಿ. ಹಾಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೂರ್ತಿಯವರಿಗೆ ಹೇಳ್ತಾ, ಮೂರ್ತಿಯವರು ನನ್ನ ಕೈಯಲ್ಲಿ ಇದನ್ನ ಈ ಸಾಂಗ್ ರಿಲೀಸ್ ಮಾಡಿಸಿದ್ದಾರೆ. ಇದು ನನ್ನ ಅದೃಷ್ಟ ಅಂತ ತಿಳ್ಕೊಳ್ತೀನಿ. ತಗೊಮ್ಮ, ಇದೇನೋ ನನ್ನ ಕೈಲಿ ಕೊಟ್ಟಿದ್ದಾರೆ, ಇದೇನು ಬ್ಲಾಸ್ಟ್ ಆಗ್ತಿದೆ ಸರಿ ಭಯ, ಯಾಕೆಂದ್ರೆ ಏನೋ ಸುಮ್ಮನೆ ಇಟ್ಕೊಳ್ಳಿ ಅಂತ ಕೊಟ್ಬಿಟ್ಟು ಸುಮ್ಮನೆ ಶಬ್ದ ಬಂದ್ರೆ ಸಾಕು ನಾವೆಲ್ಲ ಭಯ ಪಡ್ತೀವಿ. ಯಾಕೆಂದ್ರೆ ಹೊರ ಪ್ರಪಂಚ ಹಾಗಾಗೋಗಿದೆ, ಯಾವ್ದು ನಂಬೋದು ಯಾವ್ದು ಬಿಡೋದು. ಒಂದು ಸ್ವಚ್ಛಂದವಾದಂತಹ ಬದುಕು, ಸುಂದರವಾದಂತಹ ಒಂದಷ್ಟು ಜನ ಒಂದು ಕಡೆ ಸೇರಿದಾಗ ಯಾರೋ ಗಲಭೆ ಮಾಡಿದ್ರೆ ಒಂಥರ ಭಯ ಆಗುತ್ತೆ.
ಒಬ್ಬ ನಿರ್ದೇಶಕ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಕೂತ್ಕೊಂಡಾಗ ಟ್ಯೂನ್ ಕಂಪೋಸ್ ಅಂತ ಮಾಡಿದಾಗ ಒಂದು ಅಥವಾ ಎರಡು ಮೂರು ಈ ಥರ ಹೋಗ್ತಾ ಇರುತ್ತೆ ಟ್ಯೂನ್ಗಳು, ಚರ್ಚೆ ಆಗುತ್ತೆ, ವಾದವಾದಗಳಾಗುತ್ತೆ, ಡಿಪ್ರೆಷನ್ ಆಗ್ತೀವಿ. ಯಾಕಂದ್ರೆ ಅದು ಬರೋರ್ಗು ನಮ್ಗೆ ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ, ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಟ್ ನನ್ನ ಕೆರಿಯರ್ಗೆ the first time ನಾನು ಹೇಳಿದ ಸಿಚುವೇಶನ್ಗೆ ಒಂದೇ ಟ್ಯೂನ್ ಓಕೆ ಮಾಡಿದ್ದು ನಮ್ಮ ಹೇಮಂತ್ ಕುಮಾರ್ ಅವರು. ಹೇಮಂತ್ ಅವರೇ, ಇಷ್ಟು ದಿನ ಎಲೆ ಮರದ ಕಾಯಿ ಥರ ಇದ್ರಿ, ಇನ್ಮೇಲೆ ಆ ಕಾಯಿ ಹಣ್ಣಾಗ್ಲಿ, ನಮ್ಮ ಕರ್ನಾಟಕದ ಜನತೆ ಆ ಹಣ್ಣಿನ ಸವಿ, ಆ ರುಚಿಯ ಸವಿಲಿ ಅಂತ ನಾನು ವಿಶ್ ಮಾಡ್ತೀನಿ.
ಕೋರ ನಿಜವಾಗ್ಲೂ ಇವತ್ತು ಈ ಕೋರ ಸಿನಿಮಾದ ಹಾಡು ಒಂದು ಅದ್ಭುತ ಮೂಡ್ ಬಂದಿದೆ. ಇಡೀ ಸಿನಿಮಾ ನಾವು ನೂರ ಇಪ್ಪತ್ತು ದಿವಸ ಶೂಟಿಂಗ್ ಮಾಡಿದ್ದೀವಿ. ಎಲ್ಲೆಲ್ಲ ಅಂತ ಹೇಳಿದ್ರೆ ಫಸ್ಟ್ ಶೆಡ್ಯೂಲ್ ಸಕಲೇಶ್ಪುರ, ಅಲ್ಲಿ ಸೆಟ್ ಹಾಕಿದ್ದು. ಅದಾದ್ಮೇಲೆ ಹೊರ್ನಾಡ್ ಶೂಟಿಂಗ್ ಮಾಡುದು, ಅಲ್ಲೂ ಸೆಟ್ ಹಾಕಿದ್ದು. ಅದಾದ್ಮೇಲೆ ನಮ್ಮ ಕನಕಪುರ ರೋಡು ಮತ್ತೆ ನೆಲಮಂಗಲ ಈ ಥರ ಎಲ್ಲೆಲ್ಲಿ ಸುಮಾರು ಫಾರೆಸ್ಟ್ಗಳು ಶೂಟಿಂಗ್ ಮಾಡುದು. ಕೆಲವೊಂದು ಕಡೆ ಫಾರೆಸ್ಟ್ ಅಲ್ಲಿ ಶೂಟಿಂಗ್ ಮಾಡೋಕ್ಕೆ ಪರ್ಮಿಷನ್ ಕೊಡಲ್ಲ. ಒಂದು ಸೀನಲ್ಲಿ ಸುಮಾರು ಎಲ್ಲ ಕುಸುಗಳು ಬೆಂಕಿ ಇಕ್ಬೇಕು, ಫಾರೆಸ್ಟ್ ಆಫೀಸರ್ ಕೇಳ್ಕೊಂಡ್ರೆ ರೀ ಪರ್ಮಿಷನ್ ಕೊಡಲ್ಲ ಅಂದ್ಬಿಟ್ರು. ಯಾಕೆ ಸರ್, ಸುತ್ತಮುತ್ತ ಪ್ರಾಣಿಗಳು ಇರ್ತವೆ, ನೀವು ಬೆಂಕಿ ಇಟ್ಟು ಹಚ್ಬಿಟ್ರೆ ಇಡೀ ಕಾಡು ಅನ್ಕೊಂಡ್ರೆ ನಾವೇನ್ ಮಾಡೋದು ಅಂತ. ಬಟ್ ನಮ್ ಕತೆ ಬೇಕಾಯ್ತು. ಆಮೇಲೆ ನಮ್ಮ ಫ್ರೆಂಡ್ ಪ್ರಶಾಂತ್ ಅಂದ್ಬಿಟ್ಟು ಆ, ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕ ನಿಂತ್ಕಲ್ ಅಂತ, ಅಲ್ಲಿ ಅವ್ರೊಂದು ಐವತ್ತು ಎಕರೆ ಎಸ್ಟೇಟ್ ಇತ್ತು, ಒಂದಷ್ಟು ಫಾರೆಸ್ಟ್ ಇತ್ತು, ಅದರಲ್ಲಿ ಸೆಟ್ ಆಗಿ ಆ ಸೀನ್ ತೆಗೆದು. ಸೊ ಹಾಗಾಗಿ ಈ ಚಿತ್ರ ಇಲ್ಲ ತನಕ ಚೆನ್ನಾಗಿ ಮೂಡ್ ಬರ್ಬೇಕಂದ್ರೆ ಅದಕ್ಕೆ ಮೇಯ್ನ್ ಒಬ್ಬ ರಾಕ್ಷಸ ಇದ್ದಾನೆ, ಅದೇ ಒರಟಶ್ರೀ. ದೊಡ್ಡ ರಾಕ್ಷಸ ಅವನು. ಯಾಕಂತ ಹೇಳಿದ್ರೆ ಸಿನಿಮಾ ಸೆಟ್ಟಲ್ಲಿ ಹೋಗ್ಬಿಟ್ರೆ ನೀವು ನಂಬಲ್ಲ, ಬೆಳಿಗ್ಗೆ ಆರು ಗಂಟೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹನ್ನೆರಡು ಗಂಟೆ ತನಕ ಅಲ್ಲೇ ಶೂಟಿಂಗ್ ಮಾಡಿ ಅಲ್ಲೇ ಮಲ್ಕೊಂಡ್ರೆ ಮನುಷ್ಯ. ಅವ್ರು ಬೇಕಾಗಿರೋದು ಒಂದು ದಮ್ಮು ಒಂದು ಟೀ ಅಷ್ಟೇ ಬಿಟ್ರೆ ಇಂಥ ಒಂದು ಆ, ವ್ಯಕ್ತಿ ನಾನು ನೋಡಿಲ್ಲ. ಯಾಕಂದ್ರೆ ಈಗ ಕೆಲವು ಡೈರೆಕ್ಟರ್ ನಮ್ ಕ್ಯಾರವನ್ ಕರ್ಸಮ್ಮ ಅದು ಇದು ಅಷ್ಟೇ ಅಂತಾರೆ. ಪಾಪ ನಮ್ ಶ್ರೀ ಆ ಥರ ಏನಿಲ್ಲ, ಹಣ ಗೆಲ್ಬೇಕಂತ ಹೇಳ್ಬಿಟ್ಟು ಆ ಗುಡ್ಸ್ಲಲ್ಲೇ ಪಾಪ ಮಲಗಿದ್ದಾರೆ. ಜೊತೆಗೆ ನಮ್ಮ ಚರಿಷ್ಮಾ, ಚರಿಷ್ಮಾ ಬಗ್ಗೆ ತುಂಬಾ ಇದೆ, ಒಂದ್ ಎರಡು ಹೇಳ್ತೀನಿ ಅಷ್ಟೇ. ಫಸ್ಟ್ ನಮ್ಮ ಆಫೀಸ್ ಬಂದು ಚರಿಷ್ಮಾ ಅವರು, ನಾವು ಹೀರೋಯಿನ್ಗಳೆಲ್ಲ ಸೆಲೆಕ್ಷನ್ ಮಾಡ್ತಾ ಇದ್ದು, ಚರಿಷ್ಮಾ ಬಂದ್ಬಿಟ್ಟು ಒಂದು ಚಿಕ್ಕದೊಂದು ಆಕ್ಟಿಂಗ್ ಮಾಡಿದ್ರು, ಆ ಚಾಮುಂಡಿ ತಾಯಿದು ಒಂದು ಆಕ್ಟಿಂಗ್ ಮಾಡಿದ್ರು. ಅದು ನೋಡಿ ನಾನು ಸೀನೆ ಬೆಚ್ಚಿಬಿಟ್ಟು ನಮ್ಮ ಆಫೀಸ್ ರೂಮಲ್ಲಿ ಏನಮ್ಮ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ಅದಾದಮೇಲೆ ಚರಿಷ್ಮಾಗೆ ನಾವು ಚಾನ್ಸ್ ಕೊಟ್ಟು ಸಕಲೇಶ್ವರ ಶೂಟಿಂಗ್ ಬಂದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಎಷ್ಟು ಜನ ನಮ್ಮ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡಿದ್ರು ಅವರೆಲ್ಲಕ್ಕಿಂತ ನಿಜವಾಗ್ಲೂ ತುಂಬಾ ಅದ್ಭುತ ಆಕ್ಟಿಂಗ್ ಮಾಡಿದ್ದಾರೆ ಚರಿಷ್ಮಾ ಅವರು. ಸೊ ಈ ಸಿನಿಮಾಗೆ ನಾಯಕ ನಟ ಅಂತ ಯಾರು ಯಾರು ಹುಡುಕೊಂಡೋದಲ್ಲ, ಯಾರು ಬಂದವರಲ್ಲ, ಇವನೇ ನಾಯಕ ಮಾಡ್ಬೇಕಂದ್ರೆ ನಾನು ಕಿಟ್ಟಿನ ನಾಯಕ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಕಿಟ್ಟಿಲಿ ಒಂದು ಪವರ್ ಇದೆ. ಅವ್ನು ನೋಡೋದು ಮೊದಲೇ ಒಳ್ಳೆ ಕಾಡು ಮನುಷ್ಯನ ತರ ಇರ್ತಾನೆ, ಹೈಟು ವೆಯ್ಟು ಫಿಟ್ಟು, ಆಮೇಲೆ ಖಡಕ್ ಬಾಡಿ, ಇದೆಲ್ಲ ಯಾರೋ ಡೈಗಳ ಹೊಡೆಯೋದೆಲ್ಲ ಎಕ್ಸ್ಟ್ರಾಡಿನರಿ ಮಾಡ್ತಾನೆ. ಸೊ ಆಗ ನನ್ಗೆ ಅನ್ನಿಸ್ತು ನಿಜವಾಗ್ಲೂ ಈ ನನ್ನ ಕೋರ ಸಿನಿಮಾಗೆ ಈ ಸಬ್ಜೆಕ್ಟ್ಗೆ ಕಿಟ್ಟಿ ಬಿಟ್ಟರೆ ಇನ್ಯಾರು ಹೀರೋ ಆಗಕ್ಕೆ ಸಾಧ್ಯನೇ ಇಲ್ಲ.
ಎಲ್ಲಿಂದ ಸ್ಟಾರ್ಟ್ ಮಾಡಲಿ? ಓಕೆ, ನಾನು ಈ ಪಾತ್ರಕ್ಕೆ ಹಲವಾರು ಮುಖಗಳಿದೆ, ಹಿಸ್ಟ್ರಿಯಲ್ಲಿ ಏನು ನಡೆದಿದೆ, ಮುಂದೆ ಏನು ಅಂತ. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳೋಕ್ಕೂ ಆಗಲ್ಲ, ರಿವೀಲ್ ಮಾಡ್ದಂಗೆ ಆಗುತ್ತೆ. ತುಂಬ ವೇರಿಯೇಷನ್ಸ್, ತುಂಬ ಎಕ್ಸ್ಪ್ರೆಷನ್ಸ್ ಎಲ್ಲ ಇಟ್ಟು ನನಗೆ ಹೇಳ್ಕೊಟ್ಟಿದ್ದಾರೆ. ನಂಗೆ ಆ್ಯಕ್ಚುಲಿ ನನಗೆ ಮಾತಾಡೋಕ್ಕಾಗೋದಿಲ್ಲ, ನನಗೆ ಸಸ್ಪೆನ್ಸ್ ಆಗಿ ಇಟ್ಟಿದ್ದಾರೆ ಇಲ್ಲೂ ಅಷ್ಟೇ. ಸೊ ಸಸ್ಪೆನ್ಸ್ ಆಗಿ ಇಡ್ತೀನಿ.
ಆ ಕೋರದಲ್ಲಿ ಆ, ತುಂಬಾ ಕಷ್ಟಪಟ್ಟು ಮಾಡಿರುವಂತ ವಿಷಯಗಳು ತುಂಬಾ ಇದೆ. ಆ, ಕೋರ ಒಂದು ಲೈಫಲ್ಲಿ ನನ್ನ ಅಚೀವ್ಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಶೋಗಳು ಏನ್ ಮಾಡಿದ್ದೀನಿ ನನ್ನ ಬಿಟ್ಟು ಕೋರ ಸಿನಿಮಾ ತುಂಬಾ ತುಂಬಾ ಇಷ್ಟ ಆಗಂತ ಸಿನಿಮಾ. ನಮ್ಮ ಮೂರು ಜನ ಕಷ್ಟಪಟ್ಟು ಇಷ್ಟಪಟ್ಟು ಪ್ರೊಡ್ಯೂಸರ್ ಆಗಿ ಅಲ್ಲಿ ಇಲ್ಲಿ ಕೆಲಸಗಳು ಮಾಡಿ ತುಂಬಾ ಕಷ್ಟಪಟ್ಟು ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಕೋರ ತುಂಬಾ ಹಿಟ್ ಆಗ್ಬೇಕನ್ನೋದು ನನ್ನ ಆಸೆ.